ನರಸಿಂಹಣ್ಣವ್ರು ಸೆಕೆಂಡ್ನೇ ಚಾನ್ಸ್ ಕರೆಕ್ಟಾಗಿ ಜೋಡಿಸಿರಲ್ಲ, ಕ್ಲಾಪ್ಸ್ ಮಾಡ್ಬೇಕು ನರಸಿಂಹಣ್ಣವ್ರಿಗೆ. ಫಸ್ಟ್ನೇ ಚಾನ್ಸಿಗೆ ಜೋಡಿಸಿದ್ರ ಸರ್, ಸಿಂಪಲ್ ಆಗಿ ಜೋಡಿಸಿದ್ರ,
ಚೆನ್ನಾಗಿ ಅನಿಸ್ತು. ಹಾಂ, ಖುಷಿ ಆಯಿತು ಮಾತ್ರ.
ಖುಷಿ ಆಯ್ತು, ಚೆನ್ನಾಗಿತ್ತು ಆಟ.
ಚೆನ್ನಾಗ್ ಅನ್ಸ್ತಾ?
ಹಾಂ, ಸೊ
ಈ ನಮಗಿಂತ ಬಡವ್ರ ಪಕ್ಷಕ್ಕೆ ಅಂತ ಕೊಟ್ರೆ ಹೆಲ್ಪ್ ಆದಂತ ಹೇಳ್ರಿ.
ಹೇಳ್ರಿ,
ಅದೇ ಅದೇ ಬಡವ್ರ ಪಕ್ಷಕ್ಕೆ ಹೆಲ್ಪ್ ಆಗ್ತೈತೆ.
ಹೆಲ್ಪ್ ಆಗುತ್ತೆ.
ಹಾಂ,
ನಾವು ಅದೇ ಪ್ರಯತ್ನ ಪಡ್ತಾ ಇದ್ದೀವಿ. ನೆಕ್ಸ್ಟ್ ಒಳ್ಳೊಳ್ಳೆ ಗೇಮ್ನ ಆಡಿಸ್ಬಿಟ್ಟು ಒಳ್ಳೊಳ್ಳೆ ಪ್ರೈಸ್ ಇಡ್ತೀವಿ. ನೀವೆಲ್ಲ ನಿಮ್ಮ ಸಪೋರ್ಟ್ ನಮಗೆ ಬೇಕು. ಯಾವ ರೀತಿ ಸಪೋರ್ಟ್ ಮಾಡಿದ್ರೆ ಆಗ್ತಿದ್ರೆ ನಾವು ಬೆಳಿತೀವಿ. ನೆಕ್ಸ್ಟು ನೀವೆಲ್ಲ ಸಪೋರ್ಟ್ ಮಾಡಬೇಕು. ಹಾಗೆ Malnad matte ಚಾನಲ್ಗೆ ಎಲ್ಲರೂ ಲೈಕು, ಶೇರು, ಸಬ್ಸ್ಕ್ರೈಬ್ ಅಂತ ಹೇಳ್ಬೇಕು.
Malnad matte ಚಾನಲ್ ಸೈಪು ಸಬ್ಸ್ಕ್ರೈಬ್.
Thanks ಅಣ್ಣ ಎಲ್ರಿಗೂ. ಅಣ್ಣ ಸಬ್ಸ್ಕ್ರೈಬ್ ಮಾಡ್ಬೇಕು ಚಾನಲ್ಗೆ. ಅಣ್ಣ ಎಲ್ರಿಗೂ ನಮಸ್ಕಾರ. ಈ ಗೇಮ್ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಡ್ತೀನಿ. ಇಲ್ಲಿ ಕೆಳಗಡೆ ಮೂರು ಬಾಟ್ಲಿ ಇರುತ್ತೆ ಜ್ಯೂಸು, ಮೇಲ್ಗಡೆನೂ ಅದೇ ರೀತಿ ಸೆಟ್ ಜೋಡಿಸ್ಬೇಕು. ಎರಡು ಚಾನ್ಸ್ ಇರುತ್ತೆ. ಸ್ಟಾರ್ಟ್. ಇನ್ನ ಇನ್ನೊಂದು ಚಾನ್ಸ್, ಯಾವ್ದಾದ್ರು ಚೇಂಜ್ ಮಾಡಿ. ಹಾ ಸೂಪರ್, ಎಲ್ಲ ಕ್ಲಾಸ್ ಮಾಡ್ರಿ. ಜೋಡಿಸಿದಾರೆ ಕ್ಲಾಸ್. ಎರಡನೇ ಚಾನ್ಸ್ ಕರೆಕ್ಟಾಗಿ ಜೋಡಿಸಿರಲ್ಲ, ಕ್ಲಾಸ್ ಮಾಡ್ಬೇಕು ನರಸಿಂಹಣ್ಣವ್ರಿಗೆ. ಇನ್ನೊಂದು ಚಾನ್ಸ್ ಹೊಡೀರಿ ಕ್ಲಾಪ್ಸ್ ಎಲ್ಲರೂ. ಸೂಪರ್. ನಮ್ಮ ಕಾದಿರಣ್ಣಗೆ ಎಲ್ಲರೂ ಕ್ಲಾಪ್ಸ್ ಮಾಡಬೇಕು. ಎರಡನೇ ಚಾನ್ಸಿಗೆ ಇವರು ಕೂಡ ಆಡಿದ್ದಾರೆ. ಇನ್ನೊಂದು ಚಾನ್ಸ್, ಇನ್ನೊಂದು ಚಾನ್ಸ್ ಇದೆ. ಹಾ ಸೂಪರ್. ಮಂಜುನಾಥ್ ಅಣ್ಣವ್ರಿಗೆ ಕ್ಲಾಪ್ಸ್ ಮಾಡ್ಬೇಕು. ನಮ್ಮ ಮಂಜುನಾಥ್ ಅಣ್ಣವ್ರಿಗೆಲ್ಲ ಕ್ಲಾಪ್ಸ್ ಮಾಡಬೇಕು.
रुको जरा, सबर करो।
ಒಂದ್ ಚಾನ್ಸ್, ಸೆಕೆಂಡ್ ಚಾನ್ಸ್. ಅಣ್ಣಪ್ಪಣ್ಣವ್ರದ್ದು ರಾಂಗ್ ಆಗಿದೆ. ಸ್ಟಾರ್ಟ್ ಮಾಡೋಣ. ಒಂದ್ ಚಾನ್ಸ್, ಎರಡು ಚಾನ್ಸ್ ಫೇಲ್ ಆಗಿದೆ. ಎಲ್ಲ ಕ್ಲಾಪ್ಸ್ ಹಾಕ್ಬೇಕು ಅಯ್ಯಪ್ಪಣ್ಣವ್ರಿಗೆ. ಒಂದ್ ಚಾನ್ಸ್, ಸೆಕೆಂಡ್ ಚಾನ್ಸ್ ಇದೆ. ಅಯ್ಯಪ್ಪಣ್ಣವ್ರದ್ದು ಫೇಲ್ ಆಗಿದೆ. ನಿಮ್ಮ ಹೆಸರು?
ವಿಶ್ವನಾಥ್.
ವಿಶ್ವನಾಥ್. ವಿಶ್ವನಾಥ್ ಅಣ್ಣವ್ರಿಗೆಲ್ಲ ಕ್ಲಾಪ್ಸ್ ಮಾಡ್ಬೇಕು ಎಲ್ಲ. ಅಣ್ಣ ಒಂದೇ ಸಲ ಜೋಡಿಸ್ತೀರಾ ನೀವಾದ್ರು?
ನೋಡ್ತೀವಿ ಅಣ್ಣ.
ಟ್ರೈ ಮಾಡ್ತೀರಾ? ಒಂದ್ ಚಾನ್ಸ್ ಹೊಡೀರಿ ಚಪ್ಪಾಳೆ. ವಿಶ್ವನಾಥ್ ಅಣ್ಣವ್ರು ಕ್ಲಾಸ್ ಮಾಡ್ರಿ. ಅವರಿಗೆ ಡೌಟ್ ಜೋಡಿಸಿದೀನ ಇಲ್ಲ ಅಂತ ಹೇಳಿ. ವಿಶ್ವನಾಥ್ ಅಣ್ಣವ್ರಿಗೆಲ್ಲ ಕ್ಲಾಸ್ ಮಾಡ್ಬೇಕು. ಹಾ ನೆಕ್ಸ್ಟ್ ಯಾರು ಮಾಡ್ತೀವಿ ಅಣ್ಣ? ನಿಮ್ಮ ಹೆಸರು?
ಜಗದೀಶ್.
ಜಗದೀಶ್. ಜಗದೀಶ್ ಅಣ್ಣವ್ರಿಗೆಲ್ಲ ಕ್ಲಾಪ್ಸ್ ಮಾಡ್ಬೇಕು ಶೆಟ್ರಿಗೆ. ಸ್ಟಾರ್ಟ್ ಮಾಡೋಣ ಅಣ್ಣ. ರೆಡಿನಾ? ಒಂದೇ ಸಲಿಗೆ ಜೋಡಿಸ್ತೀರಾ? ನೋಡ್ತೀರಾ?
ವಾ ಸೂಪರ್, ಒಂದೇ ಚಾನ್ಸಿಗೆ ಜೋಡಿಸಿದ್ದಾರೆ ಸಿಂಪಲ್ ಆಗಿ. ಜಗದೀಶ್ ಅಣ್ಣವ್ರು ಫಸ್ಟೇ ಚಾನ್ಸಿಗೆ ಜೋಡಿಸಿದ್ದಾರೆ. ಎಲ್ಲ ಕ್ಲಾಪ್ಸ್ ಹಾಕ್ಬೇಕು. ಅಣ್ಣ ಒಂದ್ ಚಾನ್ಸ್, ಎರಡನೇ ಚಾನ್ಸ್, ಎಲ್ಲ ಕ್ಲಾಪ್ಸ್ ನೋಡ್ಬೇಕು ಮಂಜುನಾಥ್ ಅಣ್ಣವ್ರಿಗೆ ಹೇಗೆ ಜೋಡಿಸ್ತಾರೆ ಅಂತ ನೋಡಿ. ಸೂಪರ್. ಇವತ್ತಾಯ್ತು ನಮ್ಮ ಮಂಜುನಾಥ್ ಅಣ್ಣ ಕ್ಲಾಪ್ಸ್ ಮಾಡ್ಬೇಕು.
ಇವತ್ತಾಯ್ತು ಎಣ್ಣೆ. ಅರ್ಧ ಕೆಜಿ ಚಿಕನ್ ರೆಡಿ ಆಯ್ತು.
ಸರಿ ಪಂಗದಾಗಿ ಲಾಸ್ಟ್ ಇವರೇನಾ?
ಜನ ಕರಕ್ ಬರ ಸುಮ್ಮನೆ ಮಾಡೋದು ಅವರು.
ಅಲ್ಲ, ವಿಡಿಯೋದಲ್ಲಿ ಬರ್ಬೋದೇನು ತೊಂದರೆ ಇಲ್ಲ. ಅಣ್ಣ ತಡೀರಿ ನಿಮಿಷ, ಹೆಸರು ಕೇಳ್ಬೇಕು. ನವೀನ್. ನವೀನ್ ಅಂತೇಳಿ. ನವೀನ್ ಅಣ್ಣವರೆಲ್ಲ ಕ್ಲಾಪ್ಸ್ ಮಾಡಕ್ ನವೀನ್ ಅಣ್ಣವ್ರಿಗೆ. ಅಣ್ಣ ನೀವು ಜೋಡಿಸ್ತೀರಾ ಸಿಂಗಲ್ ಫಸ್ಟ್ನೇ ಸಲಿಗೆ? ನೋಡ್ತೀರಾ? ಸ್ಟಾರ್ಟ್ ಮಾಡೋಣ, ರೆಡಿ ಇಡ್ರಿ. ಒಂದ್ ಚಾನ್ಸ್, ಇನ್ನೊಂದ್ ಚಾನ್ಸ್ ಇದೆ. ಇಲ್ಲ, ಸೆಕೆಂಡ್ ಚಾನ್ಸ್ ಫ್ಲಾಪ್ ಆಗಿದೆ. ಗೆದ್ರೆ ರೇಷನ್ ಕೊಡ್ತೀವಿ ರೋಷನಿಗೆ. ನೋಡೋಣ ಯಾವ ರೀತಿ ಆಗ್ತಾನೆ ಅಂತ ಹೇಳಿ. ಸ್ಟಾರ್ಟ್ ಮಾಡೋಣ, ಸ್ಟಾರ್ಟ್. ಒಂದ್ ಚಾನ್ಸ್ ಇಲ್ಲ, ಸೆಕೆಂಡ್ ಚಾನ್ಸ್ ಫೇಲ್ ಆಗಿದೆ.